ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ನಿಮ್ಮ ಹೇರ್ಸ್ ಶೈನಿಂಗ್ ಆಗೋದಕ್ಕೆ, ಹೆಲ್ತಿ ಆಗೋಕ್ಕೋಸ್ಕರ ಇನ್ನೊಂದು ಹೊಸ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ಏನಿಲ್ಲ, ನೀವು ಒಂದು ಕಪ್ಪು ಅಕ್ಕಿ ತೆಗೆದುಕೊಳ್ಳಿ, ಅದಕ್ಕೆ ಒಂದು 6 ಗ್ಲಾಸಾರು ಮಿನಿಮಮ್ ನೀರು ಹಾಕಿಬಿಟ್ಟು ಹಾಗೆ ಬಿಟ್ಬಿಡಿ. ಒಂದು ಅರ್ಧ ಗಂಟೆ ಅರ್ಧ ಗಂಟೆವರೆಗೂ ಅದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಸ್ಟೋರ್ ಮಾಡ್ಕೊಂಡು ಇಟ್ಟಾದಮೇಲೆ ಆ ನೀರು ಬಂದಿರ್ತದೆ, ಆ ನೀರನ್ನು ನೀವು ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು 30 ಮಿನಿಟ್ಸ್ ಬಿಟ್ಟು ನೀವು ತಲೆ ತೊಳ್ಕೊಬೋದು. ಒಂದು ಇನ್ನೊಂದು ಮೆಥಡ್ ಯಾವ ಥರ ಅಂದರೆ, ನೀವು ರೈಸನ್ನು ಮಾಡೋಕ್ಕಿಟ್ಟಿರ್ತೀರಲ್ಲ, ಅದರಲ್ಲಿ ನೀರು ಕುದೀತಾ ಇರ್ತದಲ್ಲ, ಆ ನೀರನ್ನು ಸ್ವಲ್ಪ ಬಸಿದ್ಕೊಂಡು ಅದನ್ನು ಆರಿದ ಮೇಲೆ ಅದನ್ನಾದರೂ ಅಪ್ಲೈ ಮಾಡ್ಕೊಬೋದು. ಒಂದು ಇವೆರಡರಲ್ಲಿ ಯಾವುದಾದ್ರೂ ಅಪ್ಲೈ ಮಾಡ್ಕೊಂಡು ರೈಸ್ ವಾಟರ್ is the ಭಾರಿ ಬೆಸ್ಟ್. ನಿಮ್ಮ ಕೂದ್ಲಕ್ಕೆ ತುಂಬಾ ಹೆಲ್ತಿ ಆಗ್ತದೆ. ಬೇಕಿದ್ರೆ ಇದನ್ನು ಮನೆಯಲ್ಲಿ ನೀವು ಯಾವಾಗಲೂ ನೀವು ಮಾಡ್ತಾ ಇರ್ತಿರ್ತಿರಲ್ಲ, ಇಲ್ಲ ಅಂದರೆ ರೈಸ್ ಮಾಡೋಕ್ಕಿಂತ ಮುಂಚೆ ಒಂದೊಂದು ಸರಿ ನೀವು ಅಕ್ಕಿನ ನೆನೆ ಹಾಕೋ ಅಭ್ಯಾಸ ಇದ್ದೇ ಇರ್ತದೆ ಎಷ್ಟೊಂದು ಜನಕ್ಕೆ. ಅರ್ಧ ಗಂಟೆ ನೆನೆಸಿಟ್ಟು ಆಮೇಲೆ ರೈಸ್ ಮಾಡ್ತಾರೆ. ಅದರಲ್ಲೇ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟು ನೆನೆಸೋಕಿಡಿ. ಅದರಲ್ಲಿ ನಿಮ್ಮ ಕೂದಲಿಕ್ಕೆ ಎಷ್ಟು ಬೇಕು ಒಂದು ಗ್ಲಾಸ್ನಷ್ಟು ನೀರು ತೆಗೆದುಕೊಂಡು ನೀವು ಯೂಸ್ ಮಾಡ್ಬೋದು. ಇಲ್ಲ ರೈಸ್ ಮಾಡೋಕ್ಕೆ ಕಡಿಕೆ ಮಾಡ್ತಾಯಿದ್ರು ಅದರಿಂದಲೂ ನೀವು ಬಾಯ್ಲ್ ಮಾಡ್ತಾಯಿರೋ ಆ ಒಂದು ಅರ್ಧ ಗ್ಲಾಸು ಒಂದು ಗ್ಲಾಸು ರೈಸ್ ಕುದೀತಾ ಇರೋ ನೀರನ್ನು ತೆಗೆದುಕೊಂಡು ತಣ್ಣಗಾದ್ಮೇಲೆ ಅದನ್ನು ಅಪ್ಲೈ ಮಾಡ್ಕೊಬೋದು. ಇದು ತುಂಬಾ ಈಸಿ ಮೆಥಡ್. ಇದನ್ನು ವಾರದಲ್ಲಿ ಒಂದು 2 ಸಲ ಆದರೂ ನೀವು ಇದನ್ನು ತಲೆಗೆ ಬರೀ ರೈಸ್ ವಾಟರ್ ಹಚ್ಕೊಳ್ಳೋದ್ರಿಂದ ನಿಮ್ಮ ಕೂದಲಲ್ಲಿ ಎಷ್ಟು ಚೇಂಜಸ್ ಆಗ್ತದೆ ಅಂದರೆ ಕೂದಲು ಬೆಳೀತದೆ, ಪ್ಲಸ್ ಹೆಲ್ತಿ ಆಗ್ತದೆ. ಇದನ್ನು ಅಪ್ಲೈ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೊಸಬರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.